ಮಕ್ಕಳೇ, ಇವತ್ತಿನ ಈ ತರಗತಿಯಲ್ಲಿ ವಿದ್ಯುತ್ ಶಕ್ತಿ ಮತ್ತು ಮಂಡಲಗಳು ಈ ಒಂದು ಕಾನ್ಸೆಪ್ಟ್ನ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಹೌದಲ್ವಾ?
ಹೌದು.
ಇದರಲ್ಲಿ ಮೊದಲಿಗೆ ನಮಗೆ ಒಂದು ಸರಳ ವಿದ್ಯುತ್ ಮಂಡಲವನ್ನು ತಯಾರು ಮಾಡಬೇಕಾದ್ರೆ ನಮ್ಗೆ ಏನೇನು ಬೇಕು?
ವಿದ್ಯುತ್ ಕೋಶ,
ವಿದ್ಯುತ್ ಕೋಶ ಬೇಕು, ಬಲ್ಬ್ ಬೇಕು, ಅದಾದ್ಮೇಲೆ ಏನ್ ಬೇಕು?
ಬಲ್ಬ್, ತಂತಿ.
ತಂತಿಗಳು ಬೇಕು, ಹೌದಲ್ವಾ? ಇವಾಗ ಮೊದಲಿಗೆ ನಾವು ಒಂದು ವಿದ್ಯುತ್ ಕೋಶವನ್ನ, ಇವಾಗ ಟೆಕ್ಸ್ಟ್ ಬುಕ್ ಅಲ್ಲಿರುವಂತ ವಿದ್ಯುತ್ ಕೋಶದ ಬದಲಾಗಿ ನಾನು ಸಣ್ಣದಾದಂತ ಒಂದು ಬ್ಯಾಟರಿಯನ್ನ, ಅಂದ್ರೆ ಈ ರೂಪದ ಒಂದು ವಿದ್ಯುತ್ ಕೋಶವನ್ನ ತೆಗೆದುಕೊಂಡಿದ್ದೇನೆ, ಹೌದಲ್ವಾ? ಈ ವಿದ್ಯುತ್ ಕೋಶದಲ್ಲಿ ಎಷ್ಟು ಅಗ್ರಗಳಿರುತ್ತೆ?
ಎರಡು,
ಎರಡು ಅಗ್ರಗಳಿರುತ್ತೆ. ಯಾವ್ದ್ಯಾವ್ದು?
ಒಂದು ಧನಾಗ್ರ,
ಇನ್ನೊಂದು ಋಣಾಗ್ರ. ಇಲ್ಲಿ ನೋಡಿ, ಧನಾಗ್ರ ಋಣಾಗ್ರ ನೀವೆಲ್ಲರೂ ಸಹ ನೀವೇ ಹೇಳಿದ್ರಿ ನಿನ್ನೆ ತರಗತಿಯಲ್ಲಿ. ಓಕೆ, ಪ್ಲಸ್ ಇರೋದು ಧನಾಗ್ರ,
ಮೈನಸ್ ಇರೋದು ಋಣಾಗ್ರ.
ಋಣಾಗ್ರ. ಅದೇ ರೀತಿ ನಾವು ಮಾಮೂಲಿ ಶೆಲ್ಗಳಲ್ಲೂ ಈ ವಾಚ್ಗಳಿಗೆ ಹಾಕ್ತೀವಲ್ಲ ಶೆಲ್ಲು ಗಡಿಯಾರಕ್ಕೆ, ಅದರಲ್ಲೂ ಸಹ ಎರಡು ತುದಿಗಳಿರುತ್ತೆ, ಅಲ್ಲೂ ಪ್ಲಸ್ ಮೈನಸ್ ಬರ್ದಿರ್ತಾರೆ, ಹೌದಲ್ವಾ? ಇನ್ನೊಂದು, ನಾನು ಇಲ್ಲಿ ಸಾಮಾನ್ಯವಾಗಿ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿರುವಂತಹ ಬಲ್ಬ್ಗೆ ಬದಲಾಗಿ ನಾನು ಯಾವ ಬಲ್ಬನ್ನ ಬಳಸ್ತಾ ಇದ್ದೀನಿ? ನಾನಿಲ್ಲಿ LED bulb ಅನ್ನ. ಓಕೆ, ನಮಗೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ LED bulb ಅನ್ನ ಬಳಸ್ತಾ ಇದ್ದೀನಿ. ಈ LED ಬಲ್ಬಲ್ಲೂ ಸಹ ಎರಡು ಅಗ್ರಗಳಿರುತ್ತೆ, ಹೌದಲ್ವಾ?
ಸರ್ ಹೌದು.
ಓಕೆ, ಅಗ್ರಗಳನ್ನ ಹೆಂಗ್ ಕಂಡುಹಿಡಿತೀರಾ? ಹೆಂಗ್ ಕಂಡುಹಿಡಿತೀಪ ಪ್ರವೀಣ?
ಸರ್, ಉದ್ದ ಇರೋದು ಮತ್ತೆ ಗಿಡ್ಡವಾಗಿರೋದು ನೋಡಿ ಸರ್.
ಉದ್ದ ಇರೋದೇನು?
ಉದ್ದ ಇರೋದು ಧನಾಗ್ರ, ಗಿಡ್ಡವಾಗಿರೋದು ಋಣಾಗ್ರ.
ಸರಿನಪ್ಪ ಬಾಲಾಜಿ?
ಸರ್ ಹೌದು.
ಉದ್ದ ಇರೋದು ಧನಾಗ್ರ, ಗಿಡ್ಡ ಇರುವಂತದ್ದು ಋಣಾಗ್ರ.
ಋಣಾಗ್ರ.
ಈಗ ನಾನು ಮೊದಲಿಗೆ ಸರಳ ವಿದ್ಯುತ್ ಮಂಡಲ ಅಂತ ಏನ್ ಹೇಳಿದ್ವಿ, ನಾನಿಲ್ಲಿ ಮತ್ತೊಂದು ಬ್ಯಾಟ್ರಿ ಮತ್ತೆ ತಂತಿಗಳನ್ನ ಬಳಸ್ಕೊಂಡು ತಯಾರು ಮಾಡ್ಕೊಂಡಿದ್ದೀನಿ. ಈಗ ನಾವು ಅದನ್ನ ಪ್ರಯತ್ನ ಮಾಡಿ ನೋಡೋಣ. ಓಕೆ, ಇಲ್ಲಿ ಈ ಒಂದು ಮೇಲ್ಗಡೆ ಕ್ಯಾಪ್ ರೂಪದಲ್ಲಿರುತ್ತಲ್ಲ, ಇದು ಏನಾಗಿರುತ್ತೆ? ಋಣಾಗ್ರ. ಕ್ಯಾಪ್ ಇಲ್ಲದೆ ಇರುವಂತದ್ದು ಧನಾಗ್ರ, ಹೌದಲ್ವಾ?
ಧನಾಗ್ರ. ಸರ್ ಹೌದು.
ಇವಾಗ ನಾವು ಪ್ರಯೋಗವನ್ನ ಮಾಡಿ ನೋಡೋಣ. ಓಕೆ, ಯಾವುದಕ್ಕೆ ಆಗತ್ತೆ ಅಥವಾ ಆಗಲ್ಲ ಅನ್ನೋದನ್ನು ನಾವೀಗ ಗಮನಿಸೋಣ. ಮಾಡೋಣ? ರೈಟ್. ಈಗ ನೋಡಿ, ಋಣಾಗ್ರ ಧನಾಗ್ರ ಯಾವುದು ಅಂತ ನಿಮಗೆ ಗೊತ್ತಿದೆ.
ಸರ್ ಹೌದು.
ನಾನಿವಾಗ ಸುಮ್ಮನೆ ಟಚ್ ಮಾಡಿ ನೋಡೋಣ. ಅಂಟ್ತಾ ಇದೆ ಅಲ್ವಾ?
ಸರ್ ಹೌದು.
ಓಕೆ, ಕೈ ತೆಗೆಪ್ಪ. ಅಂಟ್ತಾ ಇದೆಯಾ ಇಲ್ವಾ?
ಕಾಣ್ತಾ ಇದೆ.
ಅಂಟ್ತಾ ಇದೆ, ಹೌದಲ್ವಾ?
ಸರ್ ಹೌದು.
ಇವಾಗ ನೋಡಿ, ಇದು ತುದಿ, ಉದ್ದವಾಗಿರುವಂತ ತುದಿ ಯಾವುದಕ್ಕೆ ಕನೆಕ್ಷನ್ ಆಗಿದೆ?
ಪ್ಲಸ್.
ಪ್ಲಸ್ ಅಂದ್ರೆ ಧನಾಗ್ರಕ್ಕೆ. ಗಿಡ್ಡವಾಗಿರುವಂತದ್ದು ಮೈನಸ್ಗೆ ಟಚ್ ಆಗಿದೆ, ಹೌದಲ್ವೇನ್ರಿ?
ಮೈನಸ್. ಸರ್ ಹೌದು.
ಸೊ ಇದೇನಾಯ್ತು? ಇದೇನಾಯ್ತಪ್ಪ? ಇದೊಂದು ಸರಳ ವಿದ್ಯುತ್ ಮಂಡಲ, ಸರಳ ವಿದ್ಯುತ್ ಮಂಡಲ ಆಯ್ತು. ಈಗ ನಾನು ಏನ್ ಮಾಡ್ತೀನಿ, ಆಪೋಸಿಟ್ ಮಾಡ್ತೀನಿ. ಇದನ್ನೇ ಆಪೋಸಿಟ್ ತಗೋತಾ ಇದ್ದೀನಿ. ಈಗ ಆಗತ್ತಾ? ಏನ್ ಆಗತ್ತಾ ಆಗಲ್ವಾ?
ಸರ್ ಆಗಲ್ಲ.
ಆಗಲ್ಲ. ಯಾರನ್ನ ಮಾಡಿ ನೋಡಿದೀರಾ?
ಸರಿ.
ಯಾರ ಮಾಡಿ ನೋಡಿದೀರಾ? ಪ್ರಾರ್ಥನಾ ಮಾಡಿಲ್ಲ. ಮಾಡಿದೆ ಪ್ರವೀಣ ಮನೇಲಿ? ಮಾಡಿದೀಯಾ? ನೀನಪ್ಪ ಪ್ರಥಮ್, ನೀನು ಅವಲೇ ತೋರಿಸ್ದೆ. ಓಕೆ, ಈಗ ನೋಡಿ, ಈಗ ನಾನು ಎರಡು ತುದಿಗಳನ್ನು ಟಚ್ ಮಾಡ್ತೀನಿ. ಆಗ್ತಾ ಇದೆಯಾ ನೋಡಿ?
ಸರ್ ಇಲ್ಲ.
ಆಗ್ತಾ ಇದೆಯಾ?
ಸರಿ ಇಲ್ಲ.
ಸರ್ ಇಲ್ಲಿ ಬಂದ್ಬಿಡ್ತು ಸರ್ ಅಂತ ಹೇಳ್ಬಿಡಿ. ನೋಡಿ, ನಿಮ್ಮ ಕಡೆಗೆ ಫೋಕಸ್ ಮಾಡಿ ತೋರಿಸ್ತೇನೆ. ಆಗ್ತಾ ಇದೆ.
ಸರ್ ಹೌದು.
ಈಗ ಆಪೋಸಿಟ್ ತಗೊಳ್ಳೋಣ. ನೀನೇ ಇಟ್ಕೋಪ ಬಾಲಾಜಿ, ಬಲ್ಬ್ ಇಳ್ಕೊ. ತುದಿಗಳು ಬಿಡು, ನಾನು ಟಚ್ ಮಾಡ್ತೇನೆ. ಬಲ್ಬ್ ಮಾತ್ರ ಇಟ್ಕೊ. ನೋಡ್ರಿ, ಆಗ್ತಾ ಇದೆಯೇನ್ರಿ?
ಸರಿ ಇಲ್ಲ.
ಹಾ, ಈಗ ಚೇಂಜ್ ಮಾಡಪ್ಪ.
ಸರಿ ಇಲ್ಲ.
ಅಗ್ರಗಳನ್ನ ಚೇಂಜ್ ಮಾಡ್ತಾ ಇದ್ದಾನೆ. ಜಸ್ಟ್ ಟಚ್ ಆಗ್ತಿದ್ದಂಗೆ ಏನಾಗ್ತಾ ಇದೆ ಅಂದ್ರೆ
ಬಲ್ಬ್ ಹತ್ತುತ್ತೈತೆ.
ಬಲ್ಬು ಹತ್ತುತ್ತಾ ಇದೆ, ಹೌದಲ್ಲಪ್ಪ?
ಸರ್ ಹೌದು.
ನೋಡಿ, ಇದರಿಂದ ಇದು ಪೂರ್ಣ ಮಂಡಲ ಅಂದ್ರೆ ಪೂರ್ಣ ವಿದ್ಯುತ್ ಮಂಡಲ. ಓಕೆ, ಇವಾಗ ಚೇಂಜ್ ಮಾಡು, ಉಲ್ಟಾ ಮಾಡು. ಇದೇನಾಗುತ್ತೆ? ಇದು ಅಪೂರ್ಣ ವಿದ್ಯುತ್ ಮಂಡಲ. ಅರ್ಥ ಆಯ್ತಪ್ಪ? ಓಕೆ, ಹಾಗಾದ್ರೆ ಒಂದು ಸರಳ ವಿದ್ಯುತ್ ಮಂಡಲವನ್ನು ರಚನೆ ಮಾಡಬೇಕಾದ್ರೆ ನಮಗೆ ಬೇಕಾಗಿರುವಂಥದ್ದು ವಿದ್ಯುತ್ ಕೋಶ, ಬಲ್ಬ್, ತಂತಿಗಳು.
ಬಲ್ಬ್,
ಓಕೆ, ಇನ್ನು ನಾವು ಅದನ್ನ ನಾವೇ ಕಂಟ್ರೋಲ್ ಮಾಡಬೇಕಾದ್ರೆ ನಮ್ಗೇನ್ ಬೇಕು? ಸ್ವಿಚ್ ಬೇಕು. ಇದ್ರ ತಯಾರಿಕೆ ಯಾವ ರೀತಿ ಅನ್ನೋದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಅರ್ಥ ಆಯ್ತಲ್ವಾ?